ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಬಸವ ಧರ್ಮ ಪೀಠ ಬಸವಕಲ್ಯಾಣ ರವರ ವತಿಯಿಂದ ಶತಾಯುಷಿ ಲೋಕನಾಯಕ ಶ್ರೀ ಭೀಮಣ್ಣ ಖಂಡ್ರೆ ರವರಿಗೆ ಇಂದು ಅವರ ಭಾಲ್ಕಿ ನಿವಾಸದಲ್ಲಿ ಸೇವಾ ರತ್ನ ಪ್ರಶಸ್ತಿಯನ್ನು ಗೌರವಿಸಲಾಯಿತು.
ಈಗ ಜಸ್ಟ್ ಚೆನ್ನಾಗಿದೆ.
ಪರ್ವದ ಸಮಿತಿ ವತಿಯಿಂದ ಸಮಾಜ ಸೇವಾ ರತ್ನ ಪ್ರಶಸ್ತಿ ಕುಲತರ.
ಶತಾಯುಷಿ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರಿಗೆ ಬಸವ ಧರ್ಮ ಪೀಠ ಬಸವ
ಈಗ ನೀವು ಎದ್ದು ನಿಂದ್ರಿ. ನೀವು ಎದ್ದು ನಿಂದ್ರಿ.
ಶರಣರತ್ನ ಪ್ರಶಸ್ತಿಯನ್ನು 24ನೇ ಕಲ್ಯಾಣ ಪರ್ವದಲ್ಲಿ ನಾವು ಘೋಷಣೆ ಮಾಡಿದೆವು. ಅದರಿಂದ ಎಲ್ಲ ಪೂಜ್ಯರ
ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ.
ಆರತಿ
ಅಲ್ಲಿ ಹಚ್ಚಿ ನೋಡಿ.
ಶ್ರೀ ಶರಣರಿಗೆ ಲಿಂಗದೇವನ ಕರುಣೆ ಕಾಪಾಡಲೆಂದು.
ಪರಮ ಪೂಜ್ಯ ಶ್ರೀಮಂತ ಲಿಂಗಾನಂದ ಅಪ್ಪಾಜಿ.